ಒಮ್ಮೆ ಮಾಡ್ಕೊಂಡು ತಿನ್ನೋಡಿ, ಮತ್ತೆ ಮತ್ತೆ ಕೇಳ್ತೀರಾ ನಮ್ಮ ಈ ಉಂಡೆನ. ಹಾಯ್, ಹಲೋ, ಗುಡ್ ಆಫ್ಟರ್ನೂನ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನಿವತ್ತು ನಮ್ಮ ಮಕ್ಳಿಗೋಸ್ಕರ ಡ್ರೈ ಫ್ರೂಟ್ಸ್ ಲಡ್ಡು ಮಾಡ್ತಾಯಿದ್ದೀನಿ. ಬನ್ನಿ, ಲಡ್ಡು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಆ್ಯಕ್ಚುಲಿ ಲಡ್ಡು ಮಾಡೋಕ್ಕೆ ನಿಮಗೂ ಬರತ್ತೆ, ಸುಮ್ಮನೆ ನಾನು ಮಾಡ್ತಾಯಿದ್ದೀನಲ್ಲ, ನಿಮಗೂ ಒಂದು ಕ್ಲಿಪ್ ತೋರಿಸೋಣ ಅಂತ ಅಷ್ಟೇ. ಎಲ್ಲನೂ ಹೀಗೆ ಲೋ ಫ್ಲೇಮಲ್ಲಿ ಒಂದೊಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಆಮೇಲೆ ಆ ಬಿಸಿ ಆರಿಸಿ ರುಬ್ಕೊತೀನಿ. ರುಬ್ಬೋದು ಅಂದರೆ ಪೌಡ್ರು ಮಾಡಲ್ಲ, ಆದರೆ ಮಕ್ಕಳು ತೀರಾ ದಪ್ಪಕ್ಕೆ ಸಿಕ್ಕಿದ್ರೆ, ನನ್ನ ಮಗಳು ಈಗ ಒಬ್ಬಳು ಮೂರು ವರ್ಷದಿದ್ದಾಳೆ, ಒಬ್ಬ ಆರು ವರ್ಷದ ಇದ್ದಾರೆ. ಡ್ರೈ ಫ್ರೂಟ್ಸು ಕಂಪ್ಲೀಟಾಗಿ ಮಕ್ಕಳಲ್ಲಿ ಜೀರ್ಣ ಆಗೋದು ಸಮ್ಟೈಮ್ಸ್ ಕಷ್ಟ. ಹಂಗಾಗಿ ನಾನೇನು ಮಾಡ್ತೀನಿ, ಸ್ವಲ್ಪ ಬಾಯಿಗೆ ಸಿಗಬೇಕು, ಸ್ವಲ್ಪ ಪೌಡ್ರ್ ಆಗಿರಬೇಕು, ಆ ಥರ ಪುಡಿನ ಮಾಡ್ಕೋತೀನಿ. ಇದು ಎಳ್ಳು. ನಾನು ಏನೇನು ಹಾಕಿದ್ದೀನಿ ಅಂತ ಆಮೇಲೆ ಎಕ್ಸ್ಪ್ಲೇನ್ ಮಾಡ್ತೀನಿ. ನಾನು ಹುರಿಯೋಕ್ಕೆ ಮುಂಚೆ ವಿಡಿಯೋ ಸ್ಟಾರ್ಟ್ ಮಾಡಲಿಲ್ಲ, ಹುರಿದಾದ್ಮೇಲೆ ವಿಡಿಯೋ ಸ್ಟಾರ್ಟ್ ಮಾಡಿದೆ. ಸೀಡ್ಸ್ಗಳ್ನ ಸ್ವಲ್ಪ ರೋಸ್ಟ್ ಮಾಡೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ, ಹಸಿ ಹಸಿ ಅನಿಸಲ್ಲ, ಕಚ ಕಚ ಅನಿಸಲ್ಲ, ಟೇಸ್ಟ್ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಉಂಡೆ ತುಪ್ಪದಲ್ಲಿ ರೋಸ್ಟ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಮತ್ತು ಈ ಥರ ತುಪ್ಪದಲ್ಲಿ ರೋಸ್ಟ್ ಮಾಡಿ ಇಟ್ಕೊಂಡು ತಿಂದರೆ ಇನ್ನೂ ಒಳ್ಳೆಯದು. ಅದಕ್ಕೆ ನಾನು ಒಂದು ಆ್ಯಂಡ್ ಹಾಫ್ ಸ್ಪೂನು ಅಜ್ವೈನು, ಒಂದು ಹತ್ತು ಕಾಳು ಮೆಣಸು, ಒಂದು ಐದು ಲ ಏಲಕ್ಕಿ ಕಾಯಿ ಹಾಕ್ಕೊಂಡಿದ್ದೀನಿ. ಇದು ಹಾಕಿದ್ರೆ ಉಂಡೆ ಮಾತ್ರ ಸಖತ್ ಟೇಸ್ಟ್ ಇರುತ್ತೆ, ಫ್ಲೇವರು ಕೂಡ ತುಂಬ ಚೆನ್ನಾಗಿರುತ್ತೆ. ಇನ್ನು ನಾನೇನು ಹಾಕ್ತಿದ್ದೀನಿ ಅನ್ನೋ ಐಟಮ್ಸ್ ಎಲ್ಲ ತೋರಿಸ್ಬಿಡ್ತೀನಿ. ಖರ್ಜೂರ ಒಂದು ಕಪ್, ಬಾದಾಮಿ, ಗೋಡಂಬಿ, ಇದರಲ್ಲಿ ಮಿಕ್ಸ್ ಹಾಕ್ಕೊಂಡಿದ್ದೀನಿ ಅಕ್ರೋಟ್ ಮತ್ತು ಪಿಸ್ತಾ ಎರಡು ಹಾಫ್ ಹಾಫ್ ಕಪ್. ಇದೊಂದು ಕಪ್ ಕೊಬ್ಬರಿ, ಒಂದು ಹಾಫ್ ಒಂದು ಕಪ್ಪು ಅಷ್ಟು ಎಳ್ಳು, ಇನ್ನೊಂದು ಬೌಲಷ್ಟು ಅಗಸೆ ಬೀಜ, ಪಂಪ್ಕಿನ್ ಸೀಡ್ಸು, ಸನ್ಫ್ಲವರ್ ಸೀಡ್ಸ್. ಇದಿಷ್ಟು ಹಾಕಿ ಉಂಡೆಯಾಗಿ ರೆಡಿ ಮಾಡ್ಕೊತೀನಿ. ಇದಿಷ್ಟೂ ತುಪ್ಪದಲ್ಲಿ ಹುರ್ಕೊಂಡು ಅದಕ್ಕೆ ಮೆಣಸು, ಅಜ್ವಾಯಿನು, ಏಲಕ್ಕಿಕಾಯಿ. ಓಕೆನಾ? ನೀವು ಅಜ್ವೈನ ಬೇಕಿದ್ರೆ ಫ್ರೈ ಮಾಡಿಬಿಟ್ಟು ರೋಸ್ಟ್ ಮಾಡಿ ನೀವು ಹೆಚ್ಕೊಂಡಿರ್ತೀರಲ್ಲ, ಅದಕ್ಕೆ ಡೈರೆಕ್ಟ್ ಹಾಕೋಬೋದು. ನಮಗೆ ಬಾಯಿಗೆ ಸಿಗಲೇಬೇಕು ಅನ್ನೋರು. ಇಲ್ಲ ನಮ್ಗೆ ಅದನ್ನು ರುಬ್ಬಿದ್ರೂ ಪರವಾಗಿಲ್ಲ, ಬಾಯಿಗೆ ಸಿಗಬಾರ್ದದು ಅಂದರೆ ಇವನ್ನೆಲ್ಲ ರುಬ್ಕೋಬೇಕಾದ್ರೆ ಅದನ್ನು ಅದಕ್ಕೆ ಆ್ಯಡ್ ಮಾಡ್ಕೋಬೋದು. ಆದರೆ ಏಲಕ್ಕಾಯಿ ಮೆಣಸು ಮಾತ್ರ ಪೌಡ್ರ್ ಮಾಡಲೇಬೇಕು, ಬಾಯಿಗೆ ಸಿಕ್ಕರೆ ನಿಜವಾಗ್ಲೂ ತಿನ್ನೋಕ್ಕಾಗಲ್ಲ. ಓಕೆ, ಒಂದೊಂದೇ ಪೌಡ್ರು ಮಾಡಿ ಬಾಣಲಿಗೆ ಹಾಕೊಳ್ಳೋಣ. ಎರಡು ಉಂಡೆ ದಪ್ಪ ಬೆಲ್ಲ ತಗೊಂಡು ಕುಟ್ಟಿ ಒಂದು ಸಣ್ಣ ಕಪ್ಪಷ್ಟು ನೀರು ಹಾಕಿ ಇಟ್ಟಿದ್ದೀನಿ. ಇದು ಪಾಕ ರೆಡಿ ಆದಮೇಲೆ ಉಂಡೆ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದಿಷ್ಟು ಪೌಡ್ರು ಮಾಡ್ಕೊಂಡಿರೋದು.
ಖರ್ಜೂರ, ಬಾದಾಮಿ, ಕೊಬ್ಬರಿ, ಆಮೇಲೆ ಗೋಡಂಬಿ, ಎಳ್ಳು ಏನು ಪೌಡ್ರ್ ಮಾಡಿಲ್ಲ, ಜಸ್ಟ್ ರೋಸ್ಟ್ ಮಾಡಿ ಹಾಗೆ ಹಾಕಿದ್ದೀನಿ. ಬಾಯಿಗೆ ಸಿಕ್ಕರೆ ಚೆನ್ನಾಗಿರುತ್ತೆ ಟೇಸ್ಟು ಅಂತ. ಇನ್ನು ಈ ಕಡೆ ಆಕ್ರೋಟು ಮತ್ತು ಪಿಸ್ತಾ. ಇದರಲ್ಲಿ ಕೊಬ್ಬರಿಗೆ ಈ ಏಲಕ್ಕಿ ಕಾಯಿ ಮೆಣಸೆಲ್ಲ ಚೆನ್ನಾಗಿ ಪೌಡ್ರ್ ಆಗಲ್ಲ ಅಂತೇಳಿ ಸ್ವಲ್ಪ ಕೊಬ್ಬರಿ ಒಳಗೆ ಹಾಕೊಂಡು ಪೌಡ್ರು ಮಾಡಿ ಹಾಕ್ಕೊಂಡಿದ್ದೀನಿ. ಇನ್ನು ಅಜ್ವೈನ್ ಹಾಗೆ ಹಾಕಿದ್ದೀನಿ. ಇನ್ನು ಶೀಡ್ಸ್ಗಳು ಪೌಡ್ರ್ ಇದು. ಯಾಕೆ ಇದೇ ಥರ ಪೌಡ್ರು ಮಾಡೇ ಹಾಕಿದ್ದೀನಿ ಅಂದರೆ, ಸಣ್ಣ ಮಕ್ಕಳಿಗೆ ಚೆನ್ನಾಗಿ ಅಗ್ದು ಜೀರ್ಣಿಸ್ಕೊಳ್ಳೋ ಕೆಪಾಸಿಟಿ ಇರೋಲ್ಲ. ಅವು ಮೋಷನ್ಗೆ ಹೋದರೂ ಕೂಡ ಅದು ಹಾಗೆ ಬಂದಿರುತ್ತೆ. ಆದರೆ ಈ ಥರ ಕೊಡೋದ್ರಿಂದ ದೇಹಕ್ಕೆ ಚೆನ್ನಾಗಿ ಹಿಡಿಯುತ್ತೆ. ಅವರು ಸ್ವಲ್ಪ ಹಗ್ಯಕ್ಕಾಗಿಲ್ಲ ಅಂದ್ರೂ ಅದು ಒಳಗೆ ಹೋದರೂ ಜೀರ್ಣ ಆಗುತ್ತೆ. ಅದಕ್ಕೋಸ್ಕರ ನಾನು ಈ ಥರ ಪೌಡ್ರ್ ಮಾಡಿದ್ದೀನಿ. ಇನ್ನು ಇದು ಪಾಕ ಆಗ್ತಿದ್ದಂಗೆ ನಿಮ್ಗೆ ಉಂಡೆ ಕಟ್ಟೋದು ತೋರಿಸ್ಕೊಡ್ತೀನಿ. ಈಗ ಇದಿಷ್ಟನ್ನು ತೊಗೊಂಡು ಮಿಕ್ಸ್ ಮಾಡೋಣ ಬಾಣಲಿಗೆ ಹಾಕಿ. ಓಕೆ, ನೀನು ನೋಡ್ಕೊ ಮಗಳೇ. ಹಾಕೊಂಡು ಬಾಣಲಿಲಿ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿ ಇದಕ್ಕೆ ಎರಡು ಸ್ಪೂನು ತುಪ್ಪ ಹಾಕಿ ಮತ್ತೆ ಮಿಕ್ಸ್ ಮಾಡೋಣ. ಒಂದೆರಡು ಸ್ಪೂನಿಂದ ಮೂರು ಸ್ಪೂನು, ನಿಮ್ಮ ಹತ್ರ ತುಪ್ಪ ಜಾಸ್ತಿ ಇದೆ ನಮಗೆ ಬೇಕಪ್ಪ ಅನ್ನೋರು ಒಂದು ಬೌಲ್ ಅಷ್ಟೇ ಹಾಕ್ಕೊಂಡ್ರು ನಡೆಯುತ್ತೆ. ಇಲ್ಲ ನಮ್ಗೆ ಅಷ್ಟೊಂದು ತುಪ್ಪ ಬೇಡ, ಇಷ್ಟ ಆಗಲ್ಲ ಅನ್ನೋರು ನಾಲ್ಕರಿಂದ ಐದು ಸ್ಪೂನ್ ಹಾಕ್ಕೊಂಡು ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳಿ. ಪಾಕ ರೆಡಿಯಾಗಿದೆ ನೋಡಿ. ಈಗ ಈ ಪಾಕ ಬಳಸ್ಕೊಂಡು ಉಂಡೆ ಕಟ್ಟಬೇಕು. ಉಂಡೆಗೆ ಪಾಕನ ಪೂರ್ತಿ ಉಯ್ಯಲ್ಲ, ಉಯ್ಯಿದ್ರೆ ಅದು ಬೆಲ್ಲದ ಉಂಡೆ ತಿಂದಂಗಾಗುತ್ತೆ. ಅಷ್ಟೊಂದು ಸ್ವೀಟು ಚೆನ್ನಾಗಿರಲ್ಲ ಮತ್ತು ನ್ಯಾಚುರಲ್ ಡ್ರೈ ಫ್ರೂಟ್ಸಿನ ಸ್ವೀಟು ಹೊರಟೋಗುತ್ತೆ. ಇದಕ್ಕೆ ಯಾವ ಥರ ಉಂಡೆ ಕಟ್ತೀನಿ ಅಂತ ನೋಡಿ. ಈ ಕಡೆ ಡ್ರೈ ಫ್ರೂಟ್ಸಿಂದೆಲ್ಲ ಮಿಕ್ಸ್ ಮಾಡಿ ತುಪ್ಪ ಹಾಕಿ ಮಿಕ್ಸ್ ಮಾಡಿಟ್ಟಿದ್ದೀನಿ. ಈ ಕಡೆ ಪಾಕ ರೆಡಿ ಇದೆ. ಈಗ ಏನು ಮಾಡ್ತೀವಿ ಅಂದರೆ ಸ್ವಲ್ಪ ಸ್ವಲ್ಪ ಹಿಂಗೆ ತಕ್ಕೊಂಡು ಆ ಸ್ವಲ್ಪಕ್ಕೆ ಸ್ವಲ್ಪ ಪಾಕ ಹಾಕ್ಕೊಂಡು ಮಿಕ್ಸ್ ಮಾಡಿ ಬಿಸಿ ಬಿಸಿಲೇ ಹಿಂಗೆ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ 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 ಅಲ್ಲಲ್ಲೇ ಉಂಡೆ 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 ಒಂದೊಂದು ಮಾಡ್ಕೊಂಡು ನೋಡಿ. ಈ ಥರ ಇದ್ದರೆ ಬೆಲ್ಲ ತುಂಬ ತಿಂದ್ವಿ ಅನ್ನೋ ಫೀಲಿಂಗ್ ಇರಲ್ಲ. ಶುಗರ್ ಇರೋರು ಕೂಡ ತುಂಬ ಚೆನ್ನಾಗಿ ತಿನ್ಬೋದು ಇದನ್ನ, ಚಿಕ್ಕ ಮಕ್ಕಳು ಕೂಡ ತಿನ್ಬೋದು. ನಾನು ಮಾತ್ರ ನನ್ನ ಮಕ್ಕಳು ಹೊರಗಡೆ ಚಾಕ್ಲೇಟ್ ಬಿಸ್ಕೆಟ್ ಏನೂ ಕೊಡಿಸಲ್ಲ, ಒಂದು ಕುರ್ಕುರೆ ಕೂಡ ಕೊಡಿಸಲ್ಲ. ಡೈಲಿ ಬೆಳಗ್ಗೆ ಎದ್ದಾಗ ಒಂದು ಲೋಟ ಬಿಸಿನೀರು ಕೊಟ್ಟು ಖಾಲಿ ಹೊಟ್ಟೆಗೆ ಇದನ್ನು ಕೊಡ್ತೀನಿ. ಕೊಡುವಾಗ ಒಂದು ಅರ್ಧ ಸ್ಪೂನ್ ತುಪ್ಪ ಹಾಕ್ಕೊಡಿ, ಇಲ್ಲ ಅನ್ನೋರು ಉಂಡೆ ಮೇಲೆ ತುಪ್ಪ ಹಾಕಿ ಮಕ್ಕಳೇ ತಳಕ್ಕೆ ಮುಂಚೆ ಇಟ್ಬಿಟ್ರೆ ಅದು ಚೆನ್ನಾಗಿ ಹೀರ್ಕೊಂಡಿರುತ್ತೆ. ಆಮೇಲೆ ಕೊಟ್ಟರು ಕೂಡ ಹೆಲ್ತಿಯಾಗಿರುತ್ತೆ ಅವ್ರ ಹೆಲ್ತು. ನೋಡಿ ನನ್ನ ಮಗಳಾಗಲೇ ಅಮ್ಮ ಉಂಡೆ ಅಮ್ಮ ಉಂಡೆ ಅಂತಿದ್ದಾಳೆ.
ಕಟ್ಕೊಂಡು ಕಟ್ಕೊಂಡು ಇಟ್ಕೊಂಡ್ರೆ ಮಕ್ಳಿಗೆ ಇದೇ ಚಾಕ್ಲೇಟು, ಇದೇ ಬಿಸ್ಕೆಟು ಎಲ್ಲ ಸ್ನ್ಯಾಕ್ಸ್ ಡಬ್ಬಕ್ಕೂ ಕೂಡ ಹಾಕಿ ಕಳಿಸ್ಬೋದು. ಕೊಡ್ತೀನಿ ಇರೋಕಂದ. ಕೆಲವರು ಈ ಡೇಟ್ಸ್ ತೊಗೊಬಂದು ಅದರಲ್ಲಿ ಉಂಡೆ ಮಾಡ್ತಾರೆ. ನಂಗೆ ನಿಜವಾಗ್ಲೂ ಡೇಟ್ಸ್ ಉಂಡೆ ಇಷ್ಟ ಆಗಲ್ಲ. ಹಂಗಾಗಿ ನಾನು ಈ ಥರ ಸ್ವಲ್ಪ ಸ್ವಲ್ಪನೇ ಪಾಕ ಹಾಕ್ಕೊಂಡು ಮಾಡ್ಕೋತೀನಿ. ನಾನು ಹಾಕಿರೋದು ಆ್ಯಕ್ಚುಲಿ ಎರಡೇ ಬೆಲ್ಲ, ಅದರಲ್ಲೂ ಎಷ್ಟು ಪಾಕ ಉಳಿಯುತ್ತೆ ಅಂದರೆ ತುಂಬ ಪಾಕ ಉಳಿಯುತ್ತೆ. ಈಗ ಡೈಲಿ ಮಕ್ಕಳಿಗೆ ಇದೊಂದು ಎಲ್ತ್ ಬೆನಿಫಿಟ್ ಇರೋಂತಹ ಉಂಡೆ ಲಡ್ಡು ಅಂತ ಹೇಳ್ಬೋದು. ನನಗಂತೂ ಪರ್ಸ್ನಲಿ ತುಂಬ ಇಷ್ಟ. ಮಕ್ಕಳು ಗ್ರೋತಿಗೆ, ಮಕ್ಕಳು ಹೇರಿಗೆ, ಅವರ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ಗೆ, ಅವರ ಉದ್ದ ಬೆಳವಣಿಗೆಗೆ ಪ್ರತಿಯೊಂದಕ್ಕೂ ಒಂದು ಗುಡ್ ಬೆನಿಫಿಟ್. ಇದನ್ನು ಬರೀ ಮಕ್ಕಳಿಗೆ ಅಂತಲ್ಲ, ಬೆಳಗ್ಗೆ ಎದ್ದಾಗ ನಿಮ್ಮ ಹಸ್ಬೆಂಡು ಒಂದು ಕೊಡ್ಬೋದು, ನಿಮ್ಮ ಅತ್ತೆ ಮಾವಂಗೆ ಕೊಡ್ಬೋದು, ನಿಮ್ಮ ಅಪ್ಪ ಅಮ್ಮಂಗೆ ಕೊಡ್ಬೋದು, ಎಲ್ಲರೂ ತಿನ್ನೋ ಅಂಥ ಉಂಡೆನೇ ಇದು. ಈಗಾಗಲೇ ಸಾಕಷ್ಟು ವಿಡಿಯೋ ನೋಡಿರ್ತೀರ, ಆದರೆ ನಾನು ಮಾಡ್ಕೊಳ್ಳುವಾಗ ನಾನು ಹೇಗೆ ಮಾಡ್ತೀನಿ ಅಂತ ಹೇಳಿ ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ನಾನು ವೀಡಿಯೋಸ್ ಎಲ್ಲ ಹಾಕಿ ತುಂಬ ದಿನ ಆಗೋಯ್ತು. ಯಾಕಂದರೆ ನನ್ನ ಮಗಳು ಇನ್ನೂ ಸಣ್ಣವಳಿದ್ದಾಳೆ, ಅಷ್ಟೊಂದಾಗಿ ಎಲ್ಲನೂ ಮ್ಯಾನೇಜ್ ಮಾಡೋಕ್ಕಾಗಲ್ಲ ವೀಡಿಯೋ ಎಲ್ಲ ಮಾಡಿಕೊಂಡು. ಹಾಗಾಗಿ ಸಣ್ಣವಳಿದ್ದಾಳೆ ಅನ್ನೋದಕ್ಕಿಂತ ಅವಳಿಗೀಗ ಟ್ವೆಂಟಿ ಫೋರ್ಗೆ ತ್ರೀ ಮಂತ್ಸಿಗೆ ಬಿದ್ದಿದೆ. ಆದರೆ ಏನಂದರೆ ಅವಳು ಸ್ವಲ್ಪ ಹಠನೇ, ಅಮ್ಮ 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 ಅಂತ. ಹಾಗಾಗಿ ಎಲ್ಲ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ ವೀಡಿಯೋಸ್ ಮಾಡೋದು ಬಿಟ್ಟಿದ್ದೀನಿ. ಯಾವಾಗ ಟೈಮ್ ಸಿಗುತ್ತೋ ಅವಾಗವಾಗ ಅಪ್ಲೋಡ್ ಮಾಡ್ತಾಯಿರ್ತೀನಿ. ನನಗೆ ಯಾರ್ಯಾರು ಸ್ಕ್ರಬ್ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವರಿಗೆಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳು. ಇಷ್ಟು ಲಡ್ಡು ಉಂಡೆ ಆಗಿದೆ. ನಾನು ಹೀಗೆ ಖಾಲಿ ಆದರೆ ಮತ್ತೆ ಮಾಡ್ಕೋತೀನಿ, ಆದರೆ ಒಂದೇ ಸರಿ ಮಾಡಿ ತುಂಬಿ ಇಡಲ್ಲ. ಟೇಸ್ಟ್ ಮಾತ್ರ ಸಕ್ಕತ್ತಾಗಿದೆ, ನೀವು ಟ್ರೈ ಮಾಡಿ. ನನಗಂತೂ ತುಂಬ ಇಷ್ಟ ಆಯಿತು, ನನ್ನ ಮಕ್ಕಳಿಗಂತೂ ಇನ್ನೂ ಇಷ್ಟ. Thank you for watching my video. Bye bye.